Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇವತ್ತು ಯುಗಾದಿ ಹಬ್ಬ ಇರೋದ್ರಿಂದ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬನ್ನಿ, ನಮ್ಮನೆ ಹಬ್ಬ ಹೇಗಿತ್ತು, ನಾನೇನು ಮಾಡಿದೆ, ಎಲ್ಲೋಗಿದ್ದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನೋಡಿ. ಬೆಳಗ್ಗೆ ಫೋರ್ ತರ್ಟಿಗೆ ಎದ್ಬಿಟ್ಟು ಫಸ್ಟಿಗೆ ಕಸ ಎಲ್ಲ ಗುಡಿಸ್ಕೋತಾ ಇದ್ದೀನಿ. ಕಸ ಗುಡಿಸ್ಬಿಟ್ಟು ಆ ನಂತರ ನೆಲ ಎಲ್ಲ ಒರೆಸ್ಕೊಂಡೆ. ನೆಲ ಒರೆಸ್ಕೊಂಡಿದ್ದೆಲ್ಲ ಆದಮೇಲೆ ಸ್ನಾನ ಮಾಡ್ಕೊಂಬರೋಣ ಅಂದ್ಬಿಟ್ಟು ಸ್ನಾನಕ್ಕೆ ಹೋದೆ. ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟ ತಕ್ಷಣ ನೈವೇದ್ಯಕ್ಕೆ ಅಂದ್ಬಿಟ್ಟು ಇವತ್ತು ರವೆಯಿಂದ ಒಂದು ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಕಪ್ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಇದು ಕಲಿಸ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಒಂದು ಕಾಲು ಟೀ ಸ್ಪೂನಷ್ಟು, ಮತ್ತು ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಸೋಡಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಒಣದ್ರಲ್ಲೇ ಮಿಕ್ಸ್ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಎಲ್ಲೋ ಅಂದರೆ ಅರಿಶಿನ ಪುಡಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ, ಆಗ ಕಲ್ಲರು ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋತಾ ಇದ್ದೀನಿ. ಇದು ಸ್ವಲ್ಪ ಒಬ್ಬಟ್ಟು ಮಾಡೋದ್ರಿಂದ ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು. ನೋಡಿ, ಕಲಸಿದೆಲ್ಲ ಆಯಿತು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೇಲೆ ಮುಚ್ಚಿಟ್ಕೋತಾ ಇದ್ದೀನಿ. ಒಂದು ಟೂ ಅವರ್ ನೆಂದರೆ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು ಅಂತ ಹೇಳ್ಬಿಟ್ಟು ಅಷ್ಟೇ. ಮತ್ತು ಈಗ ಪೂಜೆ ಸಾಮಾನೆಲ್ಲ ತೊಳಿಬೇಕು ಅಂದ್ಬಿಟ್ಟು ಪೂಜೆ ಸಾಮಾನೆಲ್ಲ ಎತ್ತಿಟ್ಬಿಟ್ಟು ತೊಳೆಯೋದಕ್ಕೆ ಇಟ್ಬಿಟ್ಟು ದೇವ್ರ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಇದು ಸಾಂಬ್ರಾಣಿ ಎಲ್ಲ ಹಚ್ಚಿರ್ತೀವಲ್ವ, ಹಾಗಾಗಿ ತುಂಬಾ ಟೈಲ್ಸ್ ಎಲ್ಲ ಕಪ್ಪಗಾಗಿತ್ತು. ನಾನು ನಿನ್ನೆ ಅಮಾವಾಸ್ಯೆ ಇರೋದ್ರಿಂದ ನಾನೇನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಇವತ್ತೇ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿ, ದೇವ್ರ ಮನೆಯೂ ಕ್ಲೀನ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ಆನಂತರ ಈ ಪೂಜೆ ಸಾಮಾನೆಲ್ಲ ಇತ್ತಲ್ಲ, ಅದನ್ನು ಎಲ್ಲ ತೊಳೆದಿಟ್ಕೊಂಡೆ. ಇದು ಸಬೀನಾದಲ್ಲೇ ತೊಳೆದಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೆಳ್ಳಿ ಐಟಮ್ ಎಲ್ಲ ಸಬೀನಾದಲ್ಲೇ ಚೆನ್ನಾಗಿ ಬೆಳ್ಳಗಾಗುತ್ತೆ, ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಸಬೀನಾದಲ್ಲೇ ನಾನು ಕ್ಲೀನ್ ಮಾಡ್ಕೊಳ್ಳೋದು ಯಾವಾಗ್ಲೂ. ಮತ್ತು ಈಗ ಸ್ಟವ್ವಿಗೆಲ್ಲ ಫಸ್ಟ್ ಪೂಜೆ ಮಾಡ್ಕೊಂಬಿಟ್ಟೆ, ನೈವೇದ್ಯ ಮಾಡೋಣ ಅಂದ್ಬಿಟ್ಟು. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಒಂದು ಕಪ್ ಆಗೋಷ್ಟು ರವೆ ಹಾಕ್ಕೋತಾ ಇದ್ದೀನಿ. ಇದು rave obbattu ಆಗಿರೋದ್ರಿಂದ ಫಸ್ಟಿಗೇನೆ ಸಜ್ಜಿಗೆ ಥರ ಮಾಡ್ಕೋಬೇಕು. ಒಂದು ಕಪ್ ರವೆ ಹಾಕ್ಕೊಂಡು ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ರವೆನ ಹುರ್ಕೊಂಬಿಡಬೇಕು. ನೋಡಿ, ರವೆನೂ ಎಲ್ಲ ಚೆನ್ನಾಗಿ ಹುರಿದಿದ್ದೆಲ್ಲ ಆಯಿತು. ಮತ್ತು ಅದೇ ಬಾಣಲಿಗೆ ಮೂರು ಕಪ್ ಆಗೋಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಒಂದು ಕಪ್ ರವೆಗೆ ಮೂರು ಕಪ್ ಆಗೋಷ್ಟು ನೀರು ಹಾಕ್ಕೊಳ್ಳಿ. ಮತ್ತು ಒಂದು ಕಡೆ ರಿಷಿಗೂ ಹಾಲು ಕಾಯಿಲಿ ಅಂದ್ಬಿಟ್ಟು ಇಟ್ಟಿದ್ದೆ. ನೋಡಿ, ನೀರು ಮಳ್ತಾ ಇತ್ತು. ಈಗ ಸ್ವಲ್ಪ ಸ್ವಲ್ಪ ನಿಧಾನಕ್ಕೇ ರವೆ ಹಾಕ್ಕೊಂಡು ತಿರುಗಿಸ್ತಾ ಇರಿ. ತಿರುಗಿಸ್ಲಿಲ್ಲ ಅಂದರೆ ಅದು ಗಂಟಾಗುತ್ತೆ, ಹಾಗಾಗಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನೋಡಿ, ಕೈ ಬಿಡ್ದಲೇ ಈ ಥರ ತಿರುಗಿಸ್ತಾ ಇದ್ದರೆ ಅದು ಗಂಟಾಗಲ್ಲ. ಮತ್ತು ನೀರಲ್ಲೇ ಚೆನ್ನಾಗಿ ರವೆ ಎಲ್ಲ ಬೇಯಬೇಕು, ಇಲ್ಲಾಂದರೆ ಬೆಲ್ಲ ಸಕ್ಕರೆ ಹಾಕಿದ್ರೆ ಅದು ಚೆನ್ನಾಗಿ ಬೇಯಲ್ಲ. ಹಾಗಾಗಿ ಮುಂಚೆನೇ ರವೆ ಎಲ್ಲ ಬೆಂದಿದ್ದಾದಮೇಲೆ ಸಕ್ಕರೆ ಅಥವಾ ಬೆಲ್ಲ ಹಾಕ್ಕೋಬೋದು.
ನೋಡಿ, ಈಗ ಚೆನ್ನಾಗೆಲ್ಲ ರವೆನೂ ಬೆಂದಿತ್ತು. ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ಬೆಲ್ಲನ. ಮುಕ್ಕಾಲು ಕಪ್ ಆಗೋ ಅಷ್ಟು ನಾನು ಬೆಲ್ಲ ಹಾಕ್ಕೋತಾ ಇದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಒಂದು ಕಪ್ ಆಗೋಷ್ಟೇ ಹಾಕ್ಕೊಳ್ಳಿ. ನಾನು ಮತ್ತೆ ಒಂದು ಎರಡು ಏಲಕ್ಕಿನ ಕುಟ್ಟಿ ಹಾಕ್ಕೋತಾ ಇದ್ದೀನಿ. ಏಲಕ್ಕಿ ಪುಡಿ ಇದ್ರೂ ಸೇರಿಸ್ಕೊಳ್ಳಿ, ಪರವಾಗಿಲ್ಲ. ಮತ್ತು ಒಂದು ಇಡೀ ಆಗೋಷ್ಟು ಕಾಯಿನ ತುರಿದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಇದು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊ ಆಗಲಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಈ ಬೆಲ್ಲ ಉಂಡುಂಡೆ ಇರುತ್ತಲ್ಲ, ಅದನ್ನು ಎಲ್ಲ ಚೆನ್ನಾಗಿ ಕರಗಲಿ. ನೋಡಿ, ಈಗ ಎಲ್ಲ ಚೆನ್ನಾಗಿ ಆಗಿದೆ. ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗಲಿ ಅಂದ್ಬಿಟ್ಟು ಬಿಟ್ಟಿದ್ದೀನಿ. ಈಗ ತಣ್ಣಗಾಗಿದ್ದು ಆಗಿದೆ. ಈಗ ಉಂಡೆ ಮಾಡ್ಕೋತಾ ಇದ್ದೀನಿ. ಈ ಒಬ್ಬಟ್ಟಿಗೆ ಹೇಗೆ ಮಾಡ್ಕೋತೀವೋ ಉಂಡೆನ ಅದೇ ಥರ ಮಾಡ್ಕೊಳ್ಳೋದು. ಹೂರ್ಣದಲ್ಲಿ ಹೇಗೆ ಮಾಡ್ಕೋತೀವೋ ಅದೇ ಥರ. ಈಗ ಒಂದು ಪೇಪರ್ ತೊಗೊಂಡು ಒಬ್ಬಟ್ಟು ಒತ್ತೋದಕ್ಕೆ ಅಂದ್ಬಿಟ್ಟು ಒಂದು ಪೇಪರ್ ತೊಗೊಂಡಿದ್ದೀನಿ. ಪೇಪರ್ ತೊಗೊಂಡು ಮತ್ತು ಈ ಮೈದಾನು ಚೆನ್ನಾಗಿ ನೆಂದಿತ್ತು. ಟೂ ಅವರ್ಸ್ ಆಗಿತ್ತು ನಾನು ಕಲಸಿಟ್ಬಿಟ್ಟು, ಹಾಗಾಗಿ ಅದನ್ನು ಚೆನ್ನಾಗಿ ನೆಂದಿತ್ತು. ಈಗ ನೋಡಿ, ಒಬ್ಬಟ್ಟನ್ನ ಹೇಗೆ ಒತ್ಕೋತೀವೋ ಅದೇ ಥರ ಒತ್ಕೊಳ್ಳೋದು ಅಷ್ಟೇ. ಈ ಥರ ಎಲ್ಲ ಸ್ಪ್ರೆಡ್ ಮಾಡಿಕೊಂಡು ಅದರೊಳಗಡೆ ಹೂರ್ಣದ ಉಂಡೆ ಇಟ್ಕೋತೀವಲ್ವ, ಹಾಗೆ ಇದನ್ನು ರವೆ ಉಂಡೆನ ಇಟ್ಕೊಳ್ಳೋದು. ಈ ಸಜ್ಜಿಗೆ ಥರ ಮಾಡಿಕೊಂಡು ಈ ಥರ ಉಂಡೆ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಇಟ್ಕೊಳ್ಳೋದು. ಅದನ್ನು ಇಟ್ಕೊಂಡು ಒಬ್ಬಟ್ಟಿಗೆ ಯಾವ ಥರ ಹಿಂಗೆ ಕ್ಲೋಸ್ ಮಾಡ್ಕೊಂಬರ್ತೀವಲ್ವ ಅದೇ ಥರ ಕ್ಲೋಸ್ ಮಾಡ್ಕೊಂಡು ಬನ್ನಿ. ಈ ಒಬ್ಬಟ್ಟು ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗೂ ಇರುತ್ತೆ ಟೇಸ್ಟುನು. ನೋಡಿ, ಒಬ್ಬಟ್ಟಿಗೆ ಯಾವ ಥರ ಮಾಡ್ಕೊಂಡ್ವೋ ಉಂಡೆ ಅದೇ ಥರ ಮಾಡ್ಕೊಂಡ್ವಿ. ಅದೇ ಥರನೇ ನಿಧಾನಕ್ಕೆ ಒತ್ಕೊಂಬನ್ನಿ. ಬೇಳೆಯಿಂದ ಮಾಡಿಕೊಂಡ್ರೆ ಕಿತ್ತೋಗ್ತಾ ಇರುತ್ತಲ್ಲ, ಆ ಥರ ಕಿತ್ತೇ ಹೋಗಲ್ಲ. ಇದು ತುಂಬಾ ಚೆನ್ನಾಗಿ ಬರುತ್ತೆ. ಯಾವ ಥರ ಒತ್ತಿದ್ರೂ ಅದು ಕಿತ್ತೋಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಬೇಗನೂ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಬೇಳೆ ಎಲ್ಲ ಬೇಯಿಸ್ಕೊಂಡು ಮಾಡೋದಕ್ಕಿಂತ ಇದು ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳ್ಬೋದು. ಸ್ಟವ್ ಮೇಲೆ ಒಂದು ತವ ಇಟ್ಬಿಟ್ಟು ತವಾನು ಕಾದಿತ್ತು. ನೋಡಿ, ಈಗ ಒತ್ತಿರೋ ಒಬ್ಬಟ್ಟನ್ನ ಹಾಕೋತಾ ಇದ್ದೀನಿ. ಇದು ಬೇಳೆ ಬೇಯಿಸಿ ರುಬ್ಬಿ ಅದೆಲ್ಲ ಮಾಡೋದಕ್ಕಿಂತ ಇದು ಈಸಿಯಾಗೇ ಆಗುತ್ತೆ. ತುಂಬ ಚೆನ್ನಾಗೂ ಇರುತ್ತೆ ಮತ್ತು ಡಿಫ್ರೆಂಟಾಗೂ ಇರುತ್ತೆ. ನೋಡಿ, ಒಬ್ಬಟ್ಟು ಥರನೇ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಒಂದು ನಾನೊಂದು ಆರು ಒಬ್ಬಟ್ಟು ಮಾಡಿದೆ ಅಷ್ಟೇ, ಜಾಸ್ತಿ ಏನು ಮಾಡೋಕ್ಕೋಗಿಲ್ಲ. ನೋಡಿ, ಒಬ್ಬಟ್ಟು ರೆಡಿಯಾಗೋಯಿತು. ಇದು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಂಡೆ. ಮತ್ತು ಬಾಗಿಲಿಗೆಲ್ಲ ತೋರಣ ಎಲ್ಲ ಕಟ್ಟಿಸ್ಬಿಟ್ಟು ಹೂವು ಎಲ್ಲ ಹಾಕ್ಕೊಂಡು ಬಾಗಿಲನ್ನು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊ ರಂಗೋಲಿ ಹಾಕ್ಕೊಂಡಿದ್ದೆ. ಇದು ಸಮೃದ್ಧಿ ರಂಗೋಲಿ ಅಂತ ಹೇಳ್ಬಿಟ್ಟು ಮನೆ ಸಮೃದ್ಧಿಗೋಸ್ಕರ ಈ ರಂಗೋಲಿನ ಹಾಕ್ಕೋಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಹಾಗಾಗಿ ನಾನು ಈ ರಂಗೋಲಿನ ಇವತ್ತು ಹಾಕ್ಕೊಂಡಿದ್ದೀನಿ. ಮತ್ತು ಆ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಪೂಜೆನೂ ಎಲ್ಲ ಚ ಮಾಡಿಕೊಂಡೆ. ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಮಾಡಿಕೊಂಡೆ. ನೋಡಿ, ನಮ್ಮ ಮನೆಯಲ್ಲಿ ಎಳ್ಳು ಬೆಲ್ಲಗೆ ಬೇವಿನ ಎಲೆ, ಬೇವಿನ ಹೂವು ಮತ್ತು ಬೆಲ್ಲ ಮತ್ತು ಕಡಲೆ ಹಾಕ್ಕೋತೀವಿ.
ನೋಡಿ, ಪೂಜೆನೂ ಎಲ್ಲ ಮುಗೀತು. ಮತ್ತು ರಿಷಿಗೂ ಅವ್ರ ಪಪ್ಪಂಗೂ ಎಣ್ಣೆ ಹಾಕಿದ್ದೆ. ಅವರೂ ಸ್ನಾನ ಎಲ್ಲ ಮಾಡಿಕೊಂಡು ಹೊಸ ಬಟ್ಟೆ ಎಲ್ಲ ಹಾಕ್ಕೊಂಡು ಬಂದು ಈಗ ಪೂಜೆನೂ ಮಾಡ್ತಾ ಇದ್ದಾರೆ.
Happy Ugadi to all.
ನಾನು ರವೆಯಿಂದ ಒಬ್ಬಟ್ಟು ಅಷ್ಟೇ ಮಾಡಿದ್ದು, ಬೇರೆ ಏನು ಮಾಡೋಕ್ಕೋಗಲಿಲ್ಲ. ರಶಿ ಅವ್ರ ಅತ್ತೆ ಮನೆಗೆ ಅವರೇ ಇಲ್ಲಿಗೆ ಬನ್ನಿ ಹಬ್ಬ ಮಾಡೋಣ ಅಂತ ಹೇಳಿದರು. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಹೋದ್ವಿ. ಅಲ್ಲಿ ಏನೇನು ಮಾಡಿದ್ವಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನುಗ್ಗೆಕಾಯಿ ಪಲ್ಯ ಮತ್ತು ಮಾವಿನಕಾಯಿ ಚಿತ್ರಾನ್ನ, ಹೆಸರು ಬೇಳೆ ವಡೆ ಮತ್ತು ಬೀನ್ಸ್ ಪಲ್ಯ ಮತ್ತು ಬೇಳೆ ಒಬ್ಬಟ್ಟು ಮಾಡಿದ್ವಿ. ಮತ್ತು ಇಷ್ಟೇ ಅನ್ನ ಸಾಂಬಾರು. ಇವತ್ತು ಚಿನ್ನ ಬೆಳ್ಳಿ ತಗೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಹಾಗಾಗಿ ಟೈಮಿಂಗ್ಸು ಇತ್ತು. ಟ್ವೆಲ್ ತರ್ಟಿ ಟ್ವೆಲ್ ತರ್ಟಿಯಿಂದ ಟೂ ಓ ಕ್ಲಾಕ್ವರೆಗೂ ಚಿ ಬೆಳ್ಳಿ ತೊಗೋಬೇಕು. ಆಮೇಲೆ ಟೂ ತರ್ಟಿಯಿಂದ ಫೋರ್ ತರ್ಟಿ ಒಳಗಡೆ ಚಿನ್ನ ತೊಗೋಬೇಕು ಅನ್ನೋ ಥರ ಇತ್ತು. ಹಾಗಾಗಿ ನಾವು ಹೋಗ್ಬಿಟ್ಟು ತೊಗೊಬರೋಣ ಅಂದ್ಬಿಟ್ಟು ಹೋದ್ವಿ. ನಾವಿಲ್ಲೇ ಬೆಂಗಳೂರಲ್ಲೇ ಧನಲಕ್ಷ್ಮಿ ಗೋಲ್ಡ್ ಪ್ಯಾಲೇಸ್ ಅಂತ ಇದೆ, ಅಲ್ಲೇ ತೊಗೊಳ್ಳೋದು. ಅಲ್ಲಿ ಹೋಗ್ಬಿಟ್ಟು ನಾವು ತೊಗೊಂಬಂದ್ವಿ. ನಾವೇನು ತಂದ್ವಿ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. Thank you all.